ವಿಜೇಂದ್ರ ಎಚ್ಚರಿಕೆ ಕೊಡ್ತೀನಿ, ವಿಜೇಂದ್ರ ನೀನು ಬಚ್ಚ, ನೀ ಬಚ್ಚ, ನೀನು ಯೋಗ್ಯ ಇಲ್ಲ, ರಾಜ್ಯಾಧ್ಯಕ್ಷ ಆಗಲು ಯೋಗ್ಯ ಇಲ್ಲ. ಒಂದು ಮಾತು ಹೇಳಿದ ನಾವು ರಮೇಶ್ ಜಾರಕಿಹೊಳಿ ಎಚ್ಚರಿಕೆ ಮಾತಾಡಿ, ನಾ ರಾಜ್ಯದಲ್ಲಿ ಎಲ್ಲೇ ನೀವು ತಿರುಗಾಡ್ಬೇಕು ಕಷ್ಟ ಆಗ್ತದೆ ನಾನು. ಆಯ್ತಪ್ಪ ವಿಜೇಂದ್ರ, ನಾನು ಶಿಕಾರ್ಪುರಲ್ಲೇ ಬರ್ತೇನೆ, ಡೇಟ್ ನೀ ಫಿಕ್ಸ್ ಮಾಡಿ, ನೀ ಯಾವಾಗ ಬಾ ಅಂತ ಶಿಕಾರ್ಪುರ ಸ್ಟಾರ್ಟ್ ಮಾಡ್ತೇನೆ ನಾನು. ನಾ ಶಿಕಾರ್ಪುರದಾಗ ಅವ್ರ ಯಡಿಯೂರ ವಿಜೇಂದ್ರ ಮಣಿ ಮುಂದಿಂದ ಅಂತ ನಾ ಪ್ರವಾಸ ಚಾಲು ಮಾಡ್ದೇನೆ. ನಿನ್ನ ಅನ್ಯಾಯ ಎಟ್ಟದ ನೋಡೋಣ, ನಾ ಅದಕ್ಕೆ ನಾ ಸ್ವೀ ನಿನ್ನ ಸವಾಲು ಸ್ವೀಕಾರ ಮಾಡಿದೇನೆ, ಯಾವಾಗ ಹೇಳ್ತಿ ಹೇಳು, ನೀನೇ ಡೇಟ್ ಫಿಕ್ಸ್ ಮಾಡಿ. ನಾ ಶಿಕಾರ್ಪುರದಿಂದ ಪ್ರವಾಸ ಮಾಡ್ದೇನೆ. ನನ್ನ ಪ್ರವಾಸ ಮತ್ತು ನಾ ಏನು ಪೊಲೀಸರು ತರೋದಿಲ್ಲ, ಗನ್ಮ್ಯಾನ್ ತರೋದಿಲ್ಲ, ಯಾವ ಮಂದಿ ಒಬ್ಬ ಬರ್ತಾನೆ. ನಾ ನೀ ಎಲ್ಲಿ ನಿನ್ನ ಎಚ್ಚರಿಕೆ, ನಿನ್ನ ಬೇಕಾರೆ ಮೂಲೆ ಮೇಲೆ ಅಡ್ಡಾಡಕ್ಕೆ ಕೊಡೋದಂತ ಶಕ್ತಿ ನನ್ನ ಕಡೆ ಇದೆ. ನಿನಗೆ ಬೇಕಾರೆ ನಿನ್ನ ಎಲ್ಲಿ ಬೇಕಲ್ಲಿ ನಿನ್ನ ಎದುರಿಸುವಂತ ಶಕ್ತಿ ದೇವ್ರು ನನ್ಗೆ ಕೊಟ್ಟನ, ಆದ್ರೆ ಅದನ್ನ ಮಾಡೋದಿಲ್ಲ. ನಿನ್ನಂತ ಕೀಳು ಮಟ್ಟದ ಅದಕ್ಕೆ ರಾಜಕಾರಣ ಅಲ್ಲ. ಇವಾಗ ರಾಜ್ಯ ಅಧ್ಯಕ್ಷತೆ ವೈಯಕ್ತಿಕ ವಿಜೇಂದ್ರನ ಕೆಟ್ಟಿರ್ಬೋದು, ಆದ್ರೆ ಪಕ್ಷ ಅಧ್ಯಕ್ಷ ನೀನು, ನನಗೆ ನಿನಗೆ ಗೌರವ ಇದೆ. ನನಗೆ ವಿಜೇಂದ್ರ ಬಗ್ಗೆ ನಂಗೆ ಗೌರವ ಇಲ್ಲ, ಪಕ್ಷ ಅಧ್ಯಕ್ಷ ಬಗ್ಗೆ ಗೌರವ ಇದೆ. ದಯವಿಟ್ಟು ಪಕ್ಷದ ಚೌಕಟ್ಟಿನಲ್ಲೇ ಇದ್ದೇನೆ. ಯಡಿಯೂರಪ್ಪ ಬಗ್ಗೆ ನಾನು ಕಳ್ಕೊಳ್ಳದೆ, ಯಡಿಯೂರಪ್ಪ ಇವತ್ತು ನಾನು ಮನವಿ ಮಾಡ್ಕೊತೇನೆ, ಯಡಿಯೂರಪ್ಪನ ಯಡಿಯೂರಪ್ಪನವರೇ ಇವತ್ತು ನಮ್ಮ ನಾಯಕರು. ಆದರೆ ವಿಜೇಂದ್ರ ಪ್ರಣಯತ್ನ ಹಾಳಾಗತ್ರಿ, ವಿಜೇಂದ್ರ ಇನ್ನೂ ಕೆಳಮಟ್ಟ ಹೋಗ್ರಿ, ದಯವಿಟ್ಟು ನೀವು ಮಗ ವಿಫಲವಾದಂತ ಅಧ್ಯಕ್ಷ ಬಿಟ್ಟು.